Imagine, ಕೇವಲ ಒಂದೇ ಒಂದು ದಿನಕ್ಕೆ ನಮ್ಮ UPI ಬಂದಾಯ್ತು ಅಂದ್ರೆ ಇಂಡಿಯಾದಲ್ಲಿ ಏನಾಗುತ್ತೆ? UPI, Unified Payment Interface, Google Pay, PhonePe, ಇವತ್ತು ಇಂಡಿಯಾದ ಎಕನಾಮಿಗೆ literally heart beat. Every single day ಇಂಡಿಯಾದಲ್ಲಿ 40 ಕೋಟಿಗಿಂತ ಜಾಸ್ತಿ ಟ್ರಾನ್ಸಾಕ್ಷನ್ಸ್ ಕೇವಲ UPI ಮುಖಾಂತರ ಆಗುತ್ತೆ. ಮಂತ್ಲಿ ಟ್ರಾನ್ಸಾಕ್ಷನ್ ವ್ಯಾಲ್ಯೂ ಅಂತ ನೀವು ಕೇಳಿದ್ರೆ ರೆಕಾರ್ಡ್ ಬ್ರೇಕಿಂಗ್ 20 ಲಕ್ಷ ಕೋಟಿಗಿಂತ ಜಾಸ್ತಿ. 23-24 ಇಲ್ಲಿ ಇಂಡಿಯಾದಲ್ಲಿ 120 ಬಿಲಿಯನ್ UPI transaction ಆಗಿದ್ದು, ವರ್ಲ್ಡ್ ನ ಹಿಸ್ಟ್ರಿಯಲ್ಲಿ ಇಷ್ಟು ದೊಡ್ಡ ಡಿಜಿಟಲ್ ಪೇಮೆಂಟ್ ಯಾರು ಮಾಡಿಲ್ಲ. ನಾವು ಇಮ್ಯಾಜಿನ್, ಜಸ್ಟ್ ಒನ್ ಡೇ, ಕೇವಲ ಒಂದೇ ಒಂದು ದಿನ UPI ಏನಾದ್ರು ಶಟ್ ಡೌನ್ ಆಯ್ತು ಅಂದ್ರೆ, ಟೀ ಶಾಪ್ ಇಂದ ಹಿಡಿದು ಶಾಪಿಂಗ್ ಮಾಲ್ ವರೆಗೆ, ಓಲಾ, ಊಬರ್, ಝೊಮ್ಯಾಟೊ, ಸ್ವಿಗ್ಗಿ ಎಲ್ಲ ಜಾಗದಲ್ಲಿ payment almost stuck. Petrol bunks, hospitals ಎಲ್ಲ ಕಡೆ ದೊಡ್ಡ ದೊಡ್ಡ ಕ್ಯೂ ಸ್ಟಾರ್ಟ್ ಆಗ್ಬೋದು. ಒಂದು ಸ್ಮಾಲ್ ಕಿರಾಣ ಶಾಪ್ ಅಂತ ಕನ್ಸಿಡರ್ ಮಾಡಿದ್ರು ಅಲ್ಲೂ ಕೂಡ ಡೈಲಿ ಟ್ರಾನ್ಸಾಕ್ಷನ್ ಆಲ್ಮೋಸ್ಟ್ ನಿಲ್ ಆಗುತ್ತೆ, ಯಾಕಂದ್ರೆ ಅಷ್ಟು ಡಿಪೆಂಡೆನ್ಸಿ ನಾವು UPI ಮೇಲೆ ತಗೊಂಡಿದೀವಿ. ಎಕನಾಮಿ ಇಂಪ್ಯಾಕ್ಟ್ ಆಗುತ್ತಾ? ಎಕ್ಸ್ಪರ್ಟ್ಸ್ ಹೇಳ್ತಾರೆ, ಒಂದು ದಿನ UPI ಏನಾದ್ರು ಬಂದಾಯ್ತು ಅಂದ್ರೆ 15,000 ಕೋಟಿಗಿಂತ ಜಾಸ್ತಿ ಲಾಸ್ ಆಗುತ್ತೆ ಅದು ನಮ್ಮ ಎಕನಾಮಿಗೆ. ಸೊ ಡಿಮಾನಿಟೈಸೇಷನ್ ಟೈಮಲ್ಲಿ ಕ್ಯಾಶ್ ವ್ಯಾನಿಶ್ ಆಯ್ತಲ್ಲ, ಹಾಗೆ ಇವತ್ತು ಉಲ್ಟಾ ಆಗುತ್ತೆ. ಸೊ ಇಲ್ಲಿ ಡಿಜಿಟಲ್ ಕ್ಯಾಶ್ ವ್ಯಾನಿಶ್ ಆಗೋಗುತ್ತೆ. UPI ಈಗ ಗ್ಲೋಬಲಿ ಕೂಡ ಎಕ್ಸ್ಪೋರ್ಟ್ ಆಗ್ತಾ ಇದೆ. Countries like Singapore, France, UAE ಇವರೆಲ್ಲರೂ ಕೂಡ ಅಡಾಪ್ಟ್ ಮಾಡ್ಕೊತಿದ್ದಾರೆ ಇಂಡಿಯನ್ ಸಿಸ್ಟಮ್ನ. ಇಂಡಿಯನ್ UPI ವರ್ಲ್ಡ್ಗೆ pride. So one day shut down ಅಂತಂದ್ರೆ ಅರ್ಥ ಮಾಡ್ಕೊಳ್ಳಿ ಎಷ್ಟು ದೊಡ್ಡ ಲಾಸ್ ನಮ್ಮ ದೇಶಕ್ಕೆ ಆಗುತ್ತೆ ಅಂತ. ಸೊ ಇದೊಂಥರ ಡಿಜಿಟಲ್ ಬ್ಯಾಕ್ ಬೋನ್ ಆಗಿದೆ ಅಂಡ್ ನಮ್ಮ ಎಕನಾಮಿಗೆ ಹಾರ್ಟ್ ಬೀಟ್ ಅಂತಾನೆ ಹೇಳ್ಬೋದು. Now you tell me, ನೀವು ಎಮರ್ಜೆನ್ಸಿಗೆ ಕ್ಯಾಶ್ ನ ಆಲ್ವೇಸ್ ಕ್ಯಾರಿ ಮಾಡ್ತೀರಾ ಅಥವಾ 100% UPI ಮೇಲೆ ಡಿಪೆಂಡೆಂಟ್ ಆಗಿದ್ದೀರಾ ಅಂತ? Let me know your answers in the chat box.